ಕಲುಷಿತ ನೀರು ಸೇವಿಸಿ 30 ಜನರು ಅಸ್ವಸ್ಥಗೊಂಡಿರುವ ಘಟನೆ ಸಿಂಧನೂರು ತಾಲೂಕಿನ ಭೂತಲ್ದಿನ್ನಿ ಗ್ರಾಮದಲ್ಲಿ ನಡೆದಿದೆ. ಟ್ಯಾಂಕರ್ನಿಂದ ಪೂರೈಕೆಯಾದ ನೀರು ಕುಡಿದ ಪರಿಣಾಮ ಈ ಅವಘಡ ಸಂಭವಿಸಿದೆ ಅಂತ ತಿಳಿದು ಬಂದಿದೆ. ಕಲುಷಿತ ನೀರು ಕುಡಿದು 25ಕ್ಕೂ ಹೆಚ್ಚು ಜನರು ವಾಂತಿ ಭೇದಿಯಿಂದ ಬಳಲ್ತಾ ಇದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಟ್ಯಾಂಕರ್ ಸ್ವಚ್ಛಗೊಳಿಸದೆ ನೀರು ಪೂರೈಕೆ ಮಾಡಿರುವ ಆರೋಪ ಕೇಳಿಬಂದಿದೆ. ಗ್ರಾಮ ಪಂಚಾಯಿತಿ ವಿರುದ್ಧ ಭೂತಲ್ದಿನ್ನಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತಿಂದು ತಿಂದು ಎಲ್ಲ ಕೊಳತ್ ಅದ್ರಾಗ ಹೋಯ್ತ್ರಿ, ನೀರಾಗ ಹೋತ್. ಆ ಜಂಗ ನೀರ್ ನಾವು ಕುಡಿಯಕೈತಿವ್ರಿ ಮತ್ತೆ ವಾಪಸ್. ಅದು ಯಾರು ರೆಸ್ಪಾನ್ಸ್ ಮಾಡಬೇಡ್ರಿ ಜನಗಳಿಂದ.
ಈಗ ಅಲ್ರಿ, ಏನ್ ನೋಡ್ರಿ ಅದು ಇದ್ರದ OST ಇದೆ.
ಅದ್ರ ಕೆಬ್ಬಣ ತಿಳಿಸಿದ್ರಿ, ಅದು ಕೆಬ್ಬಣ ಇಳಿಸಿದ್ರಿ ಅದ್ರ ನೀರ್ನ್ಯಾಗ. ಅದು ಕೆಬ್ಬಣ
ಜೈಗೆ ಹೇಳಿ ಸರ್.
ಈಗ ಹೇಳೋದಲ್ಲಿ ಏನಾಗಿದೆ ಅದನ್ನ ಕ್ಲಿಯರ್ ಮಾಡ್ರಿ, ಕರೆಸಿ ಮೊದ್ಲು.
ಅಲ್ಲ ಸರ್,
ಕೆಬ್ಬಣದ್ರಿ ಅದು, ಕೆಬ್ಬಣದ್ರಿ ಸರ್.
ಎಲ್ಲಾರು ಊರಾಗಿನವ್ರು ಹೇಳಕತ್ತಿಲ್ಲ ಏನ್?
ಅದು ನೀರ್ನಾಗ ಇಳಿಸಿದ್ದ ಅದು ಎಲ್ಲ ಕೊಳ್ತು ಕೊಳ್ತು ಕೊಳ್ತು
ಇಲ್ಲಿ ನೋಡ್ರಿ ಈಗ.
ಅಲ್ಲ,
ಅದ್ರಾಗ ಹೋಗ್ಬಿಡ್ತೀರಿ ಅದು ನೀರ್ನಾಗ. ನಾನು ಎಷ್ಟೆಲ್ಲ ನೋಡಿದೀನಿ ಸರ್ ತೊಳಿಬೇಕಾದ್ರ.
ಸ್ವಚ್ಛ ಇದೆ.
ಐತೈತಲ್ಲ ಕೆಬ್ಬಣದ್ರಿ, ಮಿಚಣಿಕೆ ಐತಲ್ರಿ, ಕೆಬ್ಬಣದ್ರಿ ಸರ್, ಪೈಪ್ ಮಿಚಣಿಕೆ ಅದ್ರ.
ಈ ಚಿಣಿಕಿ ಕಬ್ಬಣ ಇರ್ತಾವ ಸರ್.
ಕೆಬ್ಬಣದ ಎಲ್ಲ ಕೊಳ್ತು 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 ಎಲ್ಲ ಜಂಗ್ ಅದ್ರಾಗ ಬೀಳ್ತದ್ರಿ.
ಅದು ಹೋಗಿ ಏನಾಗಿದೆ ಸರ್?
ಮತ್ತೆ ಜನಗಳಿಗೆ ತಾಸ ಆತ್ರಿ ಮತ್ತೆ ಅದು ಹಂಗಾದ್ರ.
ಕ್ಲೀನ್ ಐತೆ ಸರ್.
2012ರಾಗ ಅದು OHT ಕಟ್ಟಿ ಸರ್.
ಇದು ನಿಚ್ಚಣಿಕೆ ಚೇಮಟ ಅಂತಾರೆ ಸರ್, ನಿಚ್ಚಣಿಕೆ ಚೇಮಟ ಅಂತ.
ಆ ಮಿಚಣಿಕಿರ ಜಂಗ್ ತಿಂದು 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 ಅಲ್ಲೇ ಬೀಳ್ತಿರೋದು ಮತ್ತೆ ವಾಪಸ್ ಅದು.
ಜಂಗ ಹಾಕ್ತಿ ಸರ್ ಮತ್ತೆ.
ಇದು ಯಾವಾಗಿಂದ ಪೂರ್ತಿ ಇದೈತಿ?
ಕಾರಣಕ್ಕೂ ಗೊತ್ತಿಲ್ಲ, ವಾಂತಿ ಭೇದಿ ಪ್ರಕರಣಗಳು ಆಗಾಕಚ್ಚವ್ ಮಾಡಿರಾ?
ಅಲ್ಲ ಸರ್, ಅನೌನ್ಸ್ ಮಾಡಿದ್ರು ಬೆಳಗ್ಗೆ.
ಆದ್ರೂ ಕಾಸಿ ಆರಿಸಿದ ನೀರನ್ನೇ ಕುಡೀರಿ ಎಲ್ಲಾರು ಮನೆಗ.
ಮಾಡ್ತೇನೆ. ಕಾಯಿ ಸರ್.
ಅದ್ ಏನೇ ನೀರ್ ಕುಡೀರಿ, ಕಾಸಿ ಆರಿಸಿದ ನೀರನ್ನು ಕುಡೀರಿ. ಸಂಡಸ್ ಹೋಗಾಕ ಹೋಗಿ ಬಂದ್ಮೇಲೆ ಟಾಯ್ಲೆಟ್ಗೆ ಯಾವಾಗಾದ್ರೂ ಹೋಗ್ರಿ, ಹೋಗಿದ್ಮೇಲೆ ಕೈಗಳನ್ನು ಸಾಬೂನಿಂದ ತಕ್ಕೋಬೇಕು. ಓಕೆ, ಮತ್ತೆ ಊಟ ಮಾಡಕ್ ಮುಂಚೆ ಸಾಬೂನಿಂದ ಕೈಗಳನ್ನು ತಕೊಂಡು ಊಟ ಮಾಡ್ಬೇಕು. ಊಟ ಮಾಡೋವೆಲ್ಲ ಸ್ವಲ್ಪ ಚೆನ್ನಾಗ ಸುತ್ತಮುತ್ತಲು ಎಲ್ಲ ಚೆನ್ನಾಗಿ ಇಟ್ಕರಿ. ನೀರನ್ನು ಒಂದ್ ವಾರ ದಾಟಿ ಇಟ್ಟಿದ್ವಿ ಏನನ್ನ ಇತ್ತಂದ್ರೆ ಚೆಲ್ಲು ಬಿಡ್ರಿ. ಈಗ ಡಬ್ಬಿಯಲ್ಲಿ ಏನಾದ್ರೂ ನಾಚು ಪಾಚಿದ್ರೆ ಚೆಲ್ಲು ಬಿಡ್ಬೇಕು ಈಗ, ಅರ್ಥ ಆಯ್ತಾ? ಕಾಸಿ ಆರಿಸಿದ ನೀರನ್ನೇ ಕುಡಿತಾ ಇರ್ರಿ.
ನೀರಂಗ ಮನುಷ್ಯರು ಇದಾಗ್ತಾರ
ಇಲ್ಲ ಇಲ್ಲ,
ಈಗ ನಿಮ್ಮ ಇವರೇ ಹೇಳಿದ್ರು, ಯಾರು ನಿಮ್ಮ
ಇಲ್ಲ, ಉಳಿಲ್ಲ
ಅಲ್ಲ, ಈಗ ನಿಮ್ ಪಿಕ್ಚರ್ನಾಗನು ಐತಲ್ರಿ ಅದು, ನೋಡಿದ್ವಲ್ಲ,
ಉಳಿಲ್ಲ ಇಳೆ ಇಳೆ ಇಳೆದ ಅದು.
ನಿಮ್ಮ ಇವ್ರು ಯಾರ
ವಿಡಿಯೋ ತೋರ್ಸಿದ್ರಲ್ಲ, ಅದ್ರಾಗ ಐತಲ್ಲ.
ಸರ್ ನಾನು ನೋಡಿನ ಕೊಳ್ಳಾರೆ ಜಂಗ ತಿಂದು ಹೋಗೈತೆ.
ಯಾರು ನಿಮ್ಮ ಸಿಬ್ಬಂದಿ ಹೇಳ್ಯಾರ.
ಮಾತಾಡ್ಬೋದು.
ಇಳೆ ನಿಚ್ಚಣಿಕೆ, ಇಳೆ ನಿಚ್ಚಣಿಕೆ ಸರ್, ಇಳೆ ನಿಚ್ಚಣಿಕೆ, ಇಳೆ ನಿಚ್ಚಣಿಕೆ ಜಂಗ ಆತವ್ರಿ, ಮತ್ತೆ ಜಂಗ ಆಗ್ಬಿಡ್ತಾರ.
ಹಂಗಿದ್ರ ಮನುಷ್ಯರು ಹೆಂಗ್ ಬರ್ತಾರ? ವಾರ ಡ್ರಮ್ನ್ಯಾಗ ಬಿಡ್ರ ನೋಡೋಣ.
ಒಳಗೆ ಇಳೆ ನಿಚ್ಚಣಿಕೆ ತೆಗೆದ.
ಅದೇ ಸರ್, ಅದರಿಂದ ಸರ್
ಅಲ್ಲ, ಆಗಂತ ಮಾಡೋದು.
ಅಲ್ಲ, ಅದು
ಕಬ್ಬಣದ ಸರ್.
ವಾಟರ್ ಟೆಸ್ಟಿಂಗ್ ಮಾಡ್ಸಿದೀವಿ ಫಸ್ಟ್ ವೀಕ್ ಅಲ್ಲಿ sir actually, but it's fit, but recently ಈಗ ಮತ್ತೆ ಇವತ್ತು ಕೂಡ
ಮೊನ್ನೆ ಒಂದು 4 ದಿವಸದಿಂದನೇ ಕಳಿಸಿ ಸರ್.
ಆಡೋದು ಸರ್,
ತಗೊಂಡು ಹೋಗ್ಯಾರ, ರಿಪೋರ್ಟ್ ಬಂದಿಲ್ಲ ಸರ್.
ಪಂಚಾಯತಿ ಕಡೆಯಿಂದನೂ ಆಗಿಲ್ಲ ಸರ್, ನಮ್ ಕಡೆಯಿಂದನೂ ಆಗಿಲ್ಲ.
ಅದು ಮೊನ್ನೆನೇ ಕಳಿಸಿ ಸರ್.
ಅದು ಬಂದಿಲ್ಲ, ಇನ್ನೂ ಬಂದಿಲ್ಲ. ಸ್ಯಾಂಪಲ್ ಕಲೆಕ್ಟ್ ಮಾಡ್ಬಿಟ್ರಿ.
ಎಲ್ಲ ಕಲೆಕ್ಟ್ ಮಾಡಿದ್ವಿ ಸರ್.
ಯಾಕಂದ್ರೆ ಅದು H2S ನಾಳೆ 24 ಅವರ್ಸ್ನಾಗ ಬರುತ್ತಲ್ಲ ರಿಸಲ್ಟ್, ನಾಳೆ ಬಡ್ಡಿ ಬಂದ್ಬಿಡುತ್ತೆ. ಈಗೆಲ್ಲ ವಾಟರ್ ಸ್ಯಾಂಪಲ್ ಕಲೆಕ್ಟ್ ಮಾಡ್ಬಿಡ್ರಿ.
ಈಗೆಲ್ಲ ಇದು ಇಲ್ಲಿ
ಒಂದು ಕೇಸ್ ಇದೆ ಸರ್,
ಅವೆಲ್ಲ ಕಂಟ್ರೋಲ್ ಮಾಡ್ತೀವಿ ಸರ್. ಈಗ ನೀರಿಂದ ಕೂಡ ಇದು ಕ್ಲಿಯರ್ ಆಗತ್ತನ ಫಿಲ್ಟರ್ ನೀರು ಸಪ್ಲೈ ಮಾಡೋದು ಒಳ್ಳೆ ಸರ್. ಕಂಪ್ಲೀಟ್ ಎಲ್ಲರಿಗೂ ಒಂದೇ ನೀರು. ಈಗ ಒಂದೇ ನೀರು ಎಲ್ಲ ಕಂಪ್ಲೀಟ್ ರಿಪ್ಲೇಸ್ ಆಗ್ಬೇಕು ಸರ್. ಈಗ ಎಲ್ಲಿ ತರಕತ್ತಾರಲ್ಲ ಸರ್ ನೀರು, ಅಲ್ಲಿ ಎಲ್ಲಿ ಯಾರು ತರಲಾರ್ದಂಗೆ ಇದೇ ಊರಿಗೆ ಅಷ್ಟೇ ಆ ಟ್ಯಾಂಕಿನ ನೀರು, ಫಿಲ್ಟರ್ ನೀರು ಒಂದು 2 ಅಥವಾ 3 ದಿವಸ ಸಪ್ಲೈ ಆಗಿಬಿಟ್ರೆ ಕ್ಲಿಯರ್ ಆಗ್ಬಿಡುತ್ತೆ. ನಾವು 3 ದಿವಸ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಆಯ್ತು.
ಟೋಟಲ್ ಕೇಸು 27. ಅದ್ರಾಗ ಬರೀ ವಾಮಿಟಿಂಗು 1, ವಾಮಿಟ್ ಪ್ಲಸ್ ಬೇದಿ 27, 5 admitted Shankar hospital, 4 Pagadini 1.
Sir, ಇದು ಇಲ್ಲಿವರೆಗೆ ಆಗಿದ್ದು ಸರ್ವೆ ಅಲ್ಲಿ.
ಇಲ್ಲಿವರೆಗೆ ಆಗಿರೋ ಸರ್ವೆ ರಿಪೋರ್ಟ್. ಇನ್ನು ಮಿಕ್ಕಿದ ಹೌಸಸ್ ಇನ್ನು 1 ಅವರ್ ಬಿಟ್ಟು ರಿಪೋರ್ಟ್ ಕೊಡ್ತೀವಿ.
ಮಿಷನ್ ನೋಡ್ಬಿಡು ಹೆಂಗ್.